ಹಾ ಅಲ್ಲ, ಎಲ್ಲಿದ್ದೀರಿ? ನಾವೆಲ್ಲ ಆಗಲೇ ದೇವಸ್ಥಾನಕ್ಕೆ ಬಂದಾಯ್ತು. ಹ್ಞೂ, ಮುನಿಯಪ್ಪ ಮಾವನ ಇಲ್ಲೈತೆ, ಕಮಲ ಕಮಲಮ್ಮನ ಇಲ್ಲೈತೆ. ಹ್ಞೂ, ನೀ ಬಂದೇ ಬರ್ಲಾರ್ಯಾ? ಇನ್ನೂ ಬರ್ತಿದೆ ದಾರಿಲಿ. ಸರಿ ಸರಿ ಬಾ. ಆ, ನಾವು ಸೀದಾ ಅಟ್ಟಿಗೆ ಬಂದ್ಬಿಡು, ಇಲ್ಲಿಗೆ ಬರಕ್ ಹೋಗ್ಬೇಡ. ಮಾತುಕತೆ ನಡೀತೈತೆ. ಮುಗಿಸ್ಕೊಂಡು ಮನೆ ತಗೆ ಬರ್ತೀವಿ, ನೀನು ಅಲ್ಲೇ ಬಂದ್ಬಿಡು ಆಯ್ತಾ?
ಏನು ಮಂಜ, ನಿನ್ನ ಗಂಡ ಇಲ್ಲೇ ಬರ್ತಾನಂತ?
ಇಲ್ಲ, ಲೇಟ್ ಆಯ್ತದೆ ಅಂದರು, ಅದಕ್ಕೆ ಅಟ್ಟೆ ತಗೆ ಬಂದ್ಬಿಡಿ, ನಾವು ಹೊಂಟ್ತೀವಿ ಮಾತುಕತೆ ಮಾಡ್ಕೊಂಡು ಹೋದಿ.
ಹಾಂ ಸರಿ ಬಿಡು, ಸರಿ ಬಿಡು.
ಹಾಂ, ನಿಂದೇನಮ್ಮ ಈಗ ಕಮಲಮ್ಮ, ನಿನಗೆ ಇಷ್ಟ ಇದೆಯೋ ಇಲ್ವೋ ಮುನ್ನೆಪ್ಪನ ಮದುವೆ ಮಾಡ್ಕೊಳ್ಳೋದಕ್ಕೆ ಅಷ್ಟು ಹೇಳ್ಬಿಡು ಸಾಕು.
ನಾನು ಈಗ ಮದುವೆ ಮಾಡ್ಕೋಬೇಕು ಅಂದರೆ ಏನು ಏನಿದ್ದದು ಹಂಗೆ? ಆಸ್ತಿ ಎಷ್ಟಿದ್ದದು, ಮನೆ ಎಷ್ಟಿದ್ದದು? ಈ ವಯಸ್ಸಾದ ಕಾಲದಲ್ಲಿ ನಾವು ಮದುವೆ ಮಾಡ್ಕೊಬಿಟ್ಟು ಆಮೇಲೆ ಏನು ಮಾಡೋ?
ಅಲ್ಲ, ನಂದು ಹಳ್ಳಿಲಿ ಐದು ಎಕರೆ ಜಮೀನದೇ. ಆ ಅದು ಎಲ್ಲ ನಿನಗೆ ತಾನೇ. ನನಗೆ ಯಾರಿದ್ದರು ಮಕ್ಕಳ ಮರಿಯ ಮದುವೆಯ ಏನೂ ಇಲ್ಲ, ನಿನಗೂ ಮದುವೆ ಇಲ್ಲ. ಅದಕ್ಕೆ ನಾ ಮಾಡ್ಕೊಂತಿರೋದು. ವಯಸ್ಸಾದ ಕಾಲದಲ್ಲಿ ನನಗೂ ನಿನಗೂ, ನೀನು ನನಗೆ ನಾನು ನಿನಗೆ, ಇಬ್ರಿಗೂ ಜೊತೆ ಹಾಕಿಲ್ವಾ?
ನೋಡಿ ಏನಾರೇ, ಹೆಚ್ಚಿಗೆ ಮಾತಬೇಡ. ಅದು ಎಲ್ಲ ಜಮೀನೆಲ್ಲ ನನ್ನ ಹೆಸರಿಗೆ ಬರೀಬೇಕು. ಆಮೇಲೆ ನಾನೇನು ಈಗಿರೋ ನಮ್ಮ ಅಟ್ಟಿ ಬಿಟ್ಟು ಎಲ್ಲೂ ಹೋಗಿಲ್ಲ. ನಮ್ಮ ಅಪ್ಪ ಕೊಟ್ಟಿರೋದು ಅದು ನನಗೆ. ನಾನು ಅಲ್ಲಿಯೇ ಇರೋದು. ಇವ ಬೇಕಾದ್ರೆ ನನ್ನೊಟ್ಟಿಗೆ ಇಲ್ಲೇ ಇದ್ದರೆ ಇರಲಿ, ಇಲ್ಲಾಂದ್ರೆ ಹಳ್ಳಿಗೆ ಹೋಗಲಿ ಅಷ್ಟೇ. ಮದುವೆ ಮಾಡ್ಕೊಂಡ್ಮೇಲೆ ಮತ್ತೆ ಬಲವಂತ ಮಾಡೋಕ್ಕಿಲ್ಲ, ಜಮೀನು ಮಾಡಂಬ ಜಮೀನು ಮಾಡಂಬ ಅಂತ. ಜಮೀನು ನನ್ನ ಹೆಸ್ರಿಗೆ ಬರೀಬೇಕು, ಅವನು ಜಮೀನು ಮಾಡ್ಕೊಂಡು ಇಲ್ಲ ಅಟ್ಟಿಗೆ ಬರಬೇಕು ಅಷ್ಟೇ.
ದೊಡವ ದೊಡವ ಫೋನ್ ಕೊಡು ದೊಡವ, ದೊಡ್ಡಪ್ಪನ ಜೊತೆ ಮಾತಾಡ್ತೀನಿ. ಸುಮ್ಕಿರಪ್ಪ, ಈಗ ಬೇಡ, ಅಲ್ಲೆಲ್ಲ ದೊಡ್ಡವ್ರು ಮಾತಾಡ್ತಾರೆ, ಸುಮ್ಕಿರು. ಅಟ್ಟಿಗೊಂದು ಕೊಟ್ಟ ಸುಮ್ಕಿರು.
ಅಲ್ಲಕ್ಕ ವಣ್ಜಕ್ಕ, ಈ ಕಮಲಮ್ಮ ಹೆಂಗೆಂಗೆ ಆಗ್ತಾವಳೆ ನೋಡು ಶರತ್ನ. ಹಾಂ, ಈ ಥರ ಕಂಡೀಷನಲ್ಲಿ ಮುನಿಯಪ್ಪ ಮಾವ ಇವಳನ್ನ ಮದುವೆ ಮಾಡ್ಕೋಬೇಕಾ? ಅಲ್ಲ, ಮದುವೆ ಆದವರು ಗಂಡಟ್ಟಿಗೆ ಹೋಗ್ಬೇಕಲ್ವಾ?
ಅಯ್ಯೋ ಸುಮ್ಕಿರು, ಈಗ ವಯಸ್ಸು ಹುಡುಗಿಯರೇ ಏನೇನೋ ಕಂಡೀಷನ್ ಆಗ್ತಾವ್ರೆ. ನೀವಮ್ಮ ಏನು ವಯಸ್ಸಾಗೈತಲ್ಲ, ಬೇರೆ ತೋಕೆ ಯಾಕೆ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾವಳೆ. ನಮಗೇನು ಬಿಡು, ಅವರಿಬ್ರು ಏನು ಬೇಕಾದ್ರೂ ಮಾತಾಡ್ಕೊಳ್ಳಿ, ತೀರ್ಮಾನ ಮಾಡ್ಕೊಳ್ಳಿ, ಸಂಸಾರ ಮಾಡ್ಕೊಂಡಿದ್ದವ್ರು ಅವ್ರ ತಾನೇ, ಸುಮ್ಕಿರು. ಕಮಲಮ್ಮನ ಕಂಡೀಷನ್ಗೆಲ್ಲ ನೀನು ಒಪ್ಪಿಗೆ ಇದೆಯೇ ಮುನಿಯಪ್ಪ? ತಾತ, ಇವ ಅಜ್ಜಿ ಹೊಡಿತದೆ ನನಗೆ, ನೀನು ಮದುವೆ ಮಾಡ್ಕೋಬೇಡ.
<laughs> ಇಲ್ಲಕ್ಕ ಸುಮ್ಕಿಲ್ಲ, ಹೊಡಿಯಕ್ಕಿಲ್ಲ. ಕೇಳು, ಹೊಡೆದಯ ಅಜ್ಜಿ ಅಂತ ಕೇಳು.
ಮತ್ತೆ ಯಾವಾಗೂ ಕಪ್ಪು ಮಾಡ್ಕೊಂಡಂಗೆ ಇರ್ತಾರೆ ಮಕ್ಕ.
ಲೇ, ನನ್ನ ಮಕ್ಕ ಇರೋದು ಹೆಂಗೆ ಕಣ್ಲ, ನನ್ನ ಇರೋದು ಹೆಂಗೆ ಕಣ್ಲ?
ಆಯ್ತು ಆಯ್ತು, ಸುಮ್ಮನಿರಮ್ಮ ಕಮಲಮ್ಮ. ಮಗುಗೇನು ಗೊತ್ತಾಗುತ್ತೆ? ನೀನು ಸ್ವಲ್ಪ ನಗು ಮುಖ ಮಾಡ್ಕೊಂಡಿದ್ಬಿಡು. ಯಾಕೆ ಮುಖ ಯಾಕೆ ಗಂಟು ಹಾಕೊಂಡೇ ಇರ್ತೀಯಾ?
ಆಯ್ತಾಯ್ತು.
ಐನೂರೇ, ನನಗೆ ಎಲ್ಲ ಕಂಡೀಷನ್ಗೂ ಒಪ್ಪಿಗೆ ಐತೆ. ನಮ್ಮ ಮದುವೆ ಮಾಡ್ಕೊಳ್ಳೋದಕ್ಕೂ ತೀರ್ಮಾನ ಮಾಡೀನಿ.
ಆ, ಮಾದೇವ, ನೀನೇನು ಹೇಳ್ತೀಯಪ್ಪ? ನಾನೇನು ಹೇಳನೆ ಐನೂರೇ, ಇಷ್ಟು ದಿನನೂ ನಾನು ದೊಡ್ಡವರಲ್ವಾ, ನಾನು ಅವ್ರ ಹೊಟ್ಟಿಲೆ ಆಡ್ ಬೆಳೆದವನು ಚಿಕ್ಕವನಿಂದ, ಅದಕ್ಕೆ ನಮ್ಮ ಮಟ್ಟಿಲೇ ಇರಲಿ ಅಂತ ಕರ್ಕೊ ಬಂದಿದ್ದಿ. ಈಗ ಅವರೇ ಒಂದು ಸಂಸಾರ ಮಾಡ್ತೀನಿ, ಒಂದು ಮದುವೆ ಮಾಡ್ಕೊಂಡು ಚೆನ್ನಾಗಿ ಇರ್ತೀನಿ ಅನ್ನುವಾಗ ನಾನು ಯಾಕೆ ಬೇಡ ಅನ್ಲಿ? ಅವರಿಬ್ಬರು ಮದುವೆ ಮಾಡ್ಕೊಂಡು ಸುಖವಾಗಿ ಇದ್ರೆ ಒಳ್ಳೇದಲ್ವಾ? ಅವರಿಬ್ಬರ ಆಶೀರ್ವಾದ ನಮ್ಮ ಮೇಲಿದ್ರೆ ಸಾಕು ಐನೂರೇ, ಅಷ್ಟೇ.
ಇನ್ನೇನು, ಎಲ್ಲ ನಿನ್ನಂಗೆ ಆಯ್ತಲ್ಲ, ಈಗ್ಲಾರು ನಗಕ್ಕಿಲ್ವಾ?
ಆಯ್ತಾಯ್ತು.
ಓಹೋ ಹೋ ಹೋ, ಕಮಲಮ್ಮ ಹಚ್ಕೊಂಡಾಯ್ತು, ನಗು ಮುಖನೂ ಬಂದಾಯ್ತು. ಇನ್ನೇನು, ನಮ್ಮ ರಂಗಿ ರಮೇಶನ ಮದುವೆಲಿ ಇವರಿಬ್ರಿಗೂ ಹಾರ ಹಾಕಿಸ್ಬಿಡೋದೇನೆ, ಏನಂತೀರಾ?